K R S ಪಕ್ಷದ ಬಗ್ಗೆ ಬಹಳ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಈಗ ಅವರು ಕೆ ಆರ್ ಎಸ್ ಪಕ್ಷದ ಕುರಿತಾಗಿ ಅವರ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚ್ಕೊಳ್ತಾ ಇದ್ದಾರೆ. ದಯವಿಟ್ಟು ಸರ್, ನೀವು ಕಂಡಂಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾವ ರೀತಿಯ ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ
ನಮಸ್ಕಾರ ಎಲ್ಲರಿಗೂ.
ಜೋರಾಗಿ ಮಾತಾಡಿ.
ನಮಸ್ಕಾರ ಎಲ್ಲರಿಗೂ. ನಾನು ಮಲ್ಲಾರರಾವ್ ಪಟ್ವಾರಿ ಅಂತ ನಿವೃತ್ತ ಪತ್ರಕರ್ತ. ಸದ್ಯ ನನ್ನ ಸ್ವಂತ ಊರು ಬಳಗಾನೂರು. ನಾನು ಸುಮಾರು ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿ ಉಪಸಂಪಾದಕನಾಗಿ ಸುಮಾರು ಹದಿನೆಂಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದೇನೆ. ಈಗ ನಿವೃತ್ತಿ ಹೊಂದಿ ಊರಲ್ಲಿ ಇರ್ತೇನೆ, ಬಳಗಾನೂರಲ್ಲಿ. ನನಗೆ ಈ ವಾಟ್ಸಪ್ಪು ನೋಡೋದ್ರಿಂದ ಏನಾಯ್ತು ಅಂತಂದ್ರೆ, ಕೆ ಆರ್ ಎಸ್ ಪಕ್ಷದ ಬಗ್ಗೆ ಇವರು ಹೋರಾಟ ಮಾಡೋದು, ಹೋರಾಟಗಳ ರೀತಿ ಇವ್ರದ್ದು ಒಂದು ಥರ ಬೇರೆನೇ ಇದೆ ಇವ್ರದ್ದು. ನಾವು ಇವತ್ತಿಗೂ ಕೂಡ ಪತ್ರಕರ್ತರ ಆದ್ರೂ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಮಾತಾಡ್ಸ್ಬೇಕಾದ್ರೆ ನಾವು ಹೆದರ್ತಿದ್ವಿ. ಇವತ್ತು ಕೆ ಆರ್ ಎಸ್ ಪಕ್ಷದ ಒಬ್ಬ ಸೈನಿಕ ಅದನ್ನು ಪ್ರಶ್ನೆ ಮಾಡ ಮಾಡ್ತಕ್ಕಂಥ ಒಂದು ಶಕ್ತಿ ಅಧ್ಯಕ್ಷರಾದಂಥ ಶ್ರೀ ಕೃಷ್ಣಾರೆಡ್ಡಿ ಸರ್ ಅವರು ಒಂದು ಮಾರ್ಗದರ್ಶನದಲ್ಲಿ ಈ ರೀತಿ ಹೋರಾಟ ಮಾಡ್ತಾರೆ ಅಂದ್ರೆ ಮೆಚ್ಚತಕ್ಕದ್ದೇ ಇದು. ಇವ ಈಗಿನ ಇದಕ್ಕೆ ಬೇಕಾಗಿತ್ತು ನಮ್ಗೆ ಇಂಥ ಒಂದು ಶಕ್ತಿ, ಒಂದು ಕೇಳ್ತಕ್ಕಂಥ ಒಂದು ತಾಕತ್ತು ಕೊಟ್ಟಿದ್ದು ಶ್ರೀ ಕೃಷ್ಣಾರೆಡ್ಡಿ ಸರ್ ಅವ್ರದ್ದು, ರವಿ ಕೃಷ್ಣಾರೆಡ್ಡಿ ಸರ್, ದಯವಿಟ್ಟು ಕ್ಷಮಿಸ್ಬೇಕು.
ರವಿಕೃಷ್ಣ.
ರವಿ ಕೃಷ್ಣಾರೆಡ್ಡಿ ಅವರದು ಒಂದು ಒಂದು ಹಿನ್ನೆಲೆ ಇರ್ತಕ್ಕಂಥ ಒಂದು ಶಕ್ತಿ, ಪ್ರತಿಯೊಬ್ಬನೂ ಕೂಡ ಇವತ್ತು ಯಾಕ್ರಿ ಹಿಂಗ್ಯಾಕೆ ಮಾಡ್ಲಕತ್ತೀರಿ ನೀವು ಅಂತ ಕೇಳ್ತಕ್ಕಂಥ ಒಂದು ಶಕ್ತಿ ಅವರು ಕೊಟ್ಟಿದ್ದಾರೆ. ಇದನ್ನ ಎಲ್ಲರೂ ಮೆಚ್ಚಲೇಬೇಕಾದಂಥ ಒಂದು ಸಂದರ್ಭ. ಇವತ್ತಿನವರೆಗೂ ಯಾವುದೇ ಪಕ್ಷಗಳು ಬಂದ್ರು, ಬಿ ಜೆ ಪಿ, ಕಾಂಗ್ರೆಸ್, ರಾಜಕೀಯ ಪಕ್ಷಗಳು ಎಲ್ಲ ಬಂದ್ರು, ಈ ಒಂದು ರೈತ ಸಂಘ ಬಂದ್ರು ಆ ಒಂದು ಶಕ್ತಿ ತಡ್ಕೊಂಡಿದ್ದಿಲ್ಲ, ತಂದ್ಕೊಂಡಿಲ್ಲ, ಇವತ್ತಿಗೂ ಕೂಡ ತಂದ್ಕೊಂಡಿಲ್ಲ. ಇವತ್ತ ಈ ಪಕ್ಷದ ಕ ಸೈನಿಕರು, ಕೆ ಆರ್ ಎಸ್ ಪಕ್ಷದ ಸೈನಿಕರು ಆ ರೀತಿ ಕೇಳ್ತಾರ ಅಂತಂದದ್ದು ನನಗೆ ಭಾಳ ಹಿಡಿಸ್ತು. ನಾವು ಕೂಡ ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಬಗ್ಗಿ ತಗ್ಗಿ ಮಾತಾಡ್ತೀವಿ. ನಾವು ಪತ್ರಕರ್ತ ಪತ್ರಕರ್ತ ಆದ್ರೂ ನಮ್ಮಲ್ಲಿ ಅಷ್ಟು ಒಂದು ತಾಕತ್ತಿದ್ದಿಲ್ಲ, ತಾಕತ್ತು ಕೊಟ್ಟಿಲ್ಲ ನಮ್ಮ ಪತ್ರಕರ್ತರಿಗೆ. ಸುಮ್ಮನೆ ಏನಂದ್ರೆ ನಿಮ್ದು ಏನಾದ್ರ ನೀವು ಮಾಡಿಕೊಳ್ರಪ್ಪ ಅಂತ ಅಂತಿದ್ರು. ಇವತ್ತು ಒಬ್ಬ ಸೈನಿಕ ಬಂದು ಕೇಳ್ತಾನ ಅಂತಂದ್ರೆ ಅದು ಅವ್ರು ಮೆಚ್ಚತಕ್ಕಂಥ ಕೆಲಸನೇ ಅವ್ರದ್ದು. ಅದಕ್ಕೆ ಹಿಂಗಾಗಿ ನಾನು ಅವ್ರು ಕೆಲವು ಸಾಕಷ್ಟು ವಿಡಿಯೋ ನೋಡಿದೆ. ಆಮೇಲೆ ಈ ನನ್ನ ಆತ್ಮೀಯರಾದಂಥ ಶ್ರೀ ನಿರುಪಾದಿ ಗೋಮರ್ಷಿ ಅವರು, ಗೋಮರ್ಷಿ ಅಂದರೆ ಸಿಂಧನೂರು ತಾಲೂಕು, ಅದು ನನಗೆ ಭಾಳ ಹಿಡಿಸ್ತು. ನಮ್ಮ ತಾಲೂಕಿನವರು ಈ ರೀತಿ ಬೆಳವಣಿಗೆ ಆಗ್ಯಾರಲ್ಲ ಅಂತ ಒಂದು ಖುಷಿ ಕೊಟ್ಟಿತ್ತು ನನಗೆ. ಹಿಂಗಾಗಿ ಕೆ ಆರ್ ಎಸ್ ಪಕ್ಷ ಪ್ರತಿಯೊಂದನ್ನು ನಾನು ವಿಡಿಯೋಗಳನ್ನ ನಾನು ಪ್ರತಿ ದಿವಸನೂ ನೋಡ್ತಿರ್ತೀನಿ. ಹಿಂಗಾಗಿ ರವಿ ಕೃಷ್ಣಾರೆಡ್ಡಿ ಸರ್ಗೆ ನನ್ನದೊಂದು ಬೆಂಬಲ ಮತ್ತು ನಮ್ಮದು ಸಹಕಾರ ಅವರಿಗಿದೆ ಅಂತ. ಇಲ್ಲಿ ನಮಗ
ಸರ್, ಈಗ ರಾಜ್ಯದ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಈಗ Congress, B J P, J D S ಅಂತಾನೆ ಹೋಗ್ತಾ ಇದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಹಣಕ್ಕೆ, ಎಂಡಕ್ಕೆ, ಕುಕ್ಕರ್ ನಿಕ್ಕರ್ಗೆ, ವಸ್ತುಗಳಿಗೆ ಮಾರ್ಕೊಳ್ತಾ ಇದ್ದಾರೆ ಮತ. ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಇಲ್ಲ, ಕೆ ಕೆ ಆರ್ ಎಸ್ ಸೈನ್ಯ ಸೈನ್ಯಕ್ಕೆ ಸೇರಿದರೆ ದೇಶ ದೇಶದ ಒಂದು ಇದಕ್ಕೆ ಸೇರಿದಂಗೆ ನನ್ನ ಅಭಿಪ್ರಾಯ ಅದು. ಒಂದು ನಿಮಗೆ ಇವತ್ತಿಗೂ ಕೂಡ ಯಾರೂ ಮಾಡಾರದಂಥ ಒಂದು ಒಂದು ಸಂಘಟನೆಯ ಶಕ್ತಿ ನಾನು ಪ್ರತಿ ದಿವಸ ನಿಮ್ಮ
ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ
ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೇನೆ. ನಮಗೂ ಕೂಡ ಈಗ ನನಗೆ ಅರವತ್ತೇಳು ವರ್ಷ ಆದ್ರೂ ನಾನು ಕೂಡ ಸೈನಿಕನಾಗಿ ಹೋಗಿ ಭಾಗವಹಿಸಲೇನ ಅಂತ ಅಂಬ ಹುಮ್ಮಸ್ಸು ನನಗೆ ಮೂಡ್ತಾ ಇದೆ ಮೂಡ್ತಾ ಇದೆ.
ಮೂಡ್ತಾ ಇದೆ ಓಕೆ.
ಅದಕ್ಕೆ ನಾನು ರವಿ ಕೃಷ್ಣಾರೆಡ್ಡಿ ಸರ್ ಅವರು ನನಗೆ ಭೇಟಿ ಭೇಟಿಯಾಗಿಲ್ಲ. ಅವ್ರದೇ ಆದಂಥ ಒಂದು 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 ಪ್ರತಿನಿಧಿ ಗೋಮರ್ಸಿ ಅವರು ನಮ್ಮ ತಾಲೂಕಿನವರೇ ಇದ್ದರು. ಈಗ ನಾವು ಬೇರೆಯಾಗಿ ಮಸ್ಕಿ ತಾಲೂಕು ಹೋಗಿವಿ, ನಮ್ಮ ತಾಲೂಕಿನವರೇ ಅವರು. ಇಂಥ ಒಂದು ಪ್ರತಿಭೆಗಳು ಅವ ನಮ್ಮಲ್ಲಿ. ಪ್ರತಿಯೊಂದು ಹಳ್ಳಿಯಲ್ಲಿಯೂ ಕೂಡ ಈ ಒಂದು ಸಂಘಟನೆಗಳು ಬೆಳವಣಿಗೆ ಆಗ್ಬೇಕು, ಪ್ರತಿಯೊಬ್ಬನು ಕೇಳ್ತಕ್ಕಂಥ ಒಂದು ಶಕ್ತಿ ಬರಬೇಕು. ಇವತ್ತು ದಿವಸ ನಾವು ಅವ್ರದ್ದು ಟೋ ಟೋಲ್ ನಾಕ ಇರ್ಬೋದು, ಆಮೇಲೆ ಪೊಲೀಸ್ ಸ್ಟೇಷನ್, ಆಸ್ಪತ್ರೆ, ಪ್ರತಿಯೊಂದರಲ್ಲಿ ಕೇಳ್ತಾರೆ ಹೋಗಿ, ತಾಲೂಕು ಆಫೀಸ್ ಎಲ್ಲ ಕಡೆ ಹೋಗಿ ಕೇಳ್ತಾರೆ.
ಪೊಲೀಸ್ ಸ್ಟೇಷನ್, ಆಸ್ಪತ್ರೆ, ತಾಲೂಕ್ ತಾಲೂಕ್ ಆಫೀಸು,
ಆ ಒಂದು ಶಕ್ತಿ ಪ್ರತಿಯೊಬ್ಬನಲ್ಲಿ ಬರಬೇಕು.
ಪಂಚ
ನಮ್ಮಲ್ಲಿ ಜನರಲ್ಲಿ ಅಂಜಿಕೆ ಮನೋಭಾವ ಬಂದ್ಬಿಟ್ಟದೆ. ಏನು ಮಾಡ್ತಾರೆ ಬಿಡಪ್ಪ ಅವರು, ಪೊಲೀಸರು ಪೊಲೀಸರ ಹತ್ರ ಹೋದ್ರೆ ಏನು ಮಾಡ್ತಾರೆ ಏನೋ, ಇನ್ನೊಬ್ಬರು ಅಂದ್ರೆ ಏನು ಮಾಡ್ತಾರೆ ಏನೋ, ಎಮ್ ಎಲ್ ಎ ಇದ್ರೆ ಯಾಕೆ ಮಾತಾಡ್ಕೊಂಡ್ರೆ. ಇವತ್ತು ಈ ಕೆ ಆರ್ ಎಸ್ ಪಕ್ಷದ ಪಕ್ಷದ ಸೈನಿಕರು ಪ್ರತಿಯೊಬ್ಬನು ಅವನ ಶರ್ಟ್ ಹಾಕೊಂಡ್ರೆ ಸಾಕು, ಅಧಿಕಾರಿಗಳು ಅಂಜ್ಕೊಂಡು ಓಡಿ ಹೋಗ್ತಾರೆ. ಎಷ್ಟೋ ಸಲ ಎಷ್ಟೋ ಸಲ ನೋಡಿದ ನಾನು ವಿಡಿಯೋದಾಗ, T shirt K R S ಪಕ್ಷದ ಟಿ ಶರ್ಟ್ ಹಾಕೊಂಡ್ರೆ ಸಾಕು, ಬರೀ ಕೆ ಆರ್ ಎಸ್ ಪಕ್ಷದ್ರ ಬಂದರಪ್ಪ ಅಂತಂದು ಓಡಿ ಹೋದದ್ದು ಕೂಡ ನಾನು ವಿಡಿಯೋದಾಗ ನೋಡೀನಿ.
ಪಕ್ಷದ ಟಿ ಶರ್ಟ್ ಹಾಕೊಂಡ್ರೆ. ಹ್ಮ್ ಎಸ್
ಇಂಥ ಒಂದು ಶಕ್ತಿ, ಅದನ್ನ ಶಕ್ತಿನ ನಾವು ಬೆಳೆಸಬೇಕು. ಎಲ್ಲರಲ್ಲಿ ಕೂಡ ಅಸಮಾಧಾನ ಎಲ್ಲ ಜನರಲ್ಲಿ ಇದೆ. ಲಂಚ ಪ್ರತಿಯೊಂದು ಗ್ರಾಮ ಪಂಚಾಯತಿಲಿದ್ದ ಹಿಡಿದು ಜಿಲ್ಲಾ ಪಂಚಾಯತಿವರೆಗೆ ಪ್ರತಿಯೊಂದು ಹಂತದಲ್ಲಿ ಲಂಚ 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 ಮುಕ್ತ ಆಗ್ಬೇಕಾದ್ರೆ ಇಂಥ ಒಂದು ಸಂಘಟನೆಗಳು ಕೂಡ ನಾನು ಬೆಂಬಲ ಕೊಡಬೇಕು. ನಾನಂತೂ ಸಂಪೂರ್ಣವಾಗಿ ರವಿ ಕೃಷ್ಣಾರೆಡ್ಡಿ ಸರ್ಗೆ ಅವ್ರ ಪಕ್ಷಕ್ಕೆ ನನ್ನ ಕೈಲಾದಷ್ಟು ಸಹಾಯ ಮತ್ತು ಸಹಕಾರ ಇದೆ ಅಂತ ನಾನು ಹೇಳ್ತೀನಿ. ನಾವು ಇವತ್ತಿಗೂ ಕೂಡ ಮಾತಾಡ್ತಕ್ಕಂಥ ಒಂದು ಶಕ್ತಿ ಬೆಳೆಸ್ಕೊಂಡಿಲ್ಲ. ನಾನು ಆ ಪಕ್ಷಕ್ಕೆ ಸೇರಿದರೆ ಮಾತಾಡ್ತಕ್ಕಂಥ ಶಕ್ತಿ ಬರ್ತದ ಅನ್ನೋದು ನಾನು ಅನ್ಕೊಂಡಿನಿ. ಅವ್ರು ಪ್ರತಿಯೊಬ್ಬರು ಮಾತಾಡೋದು ನೋಡಿದ್ರೆ ಏನಪ್ಪ ಹೆಂಗೆ ಮಾತಾಡ್ತಾರಲ್ಲ ಇವರು, ಎಷ್ಟು ಧೈರ್ಯದೇವ್ರಿಗೆ ಅಂತಂದ. ನಾನು ಒಂದ್ಸತಿ ಅವ್ರನ್ನ ಗೋಮರ್ಷಿ ಅವ್ರನ್ನ ಭೇಟಿಯಾಗಿದ್ದೆ. ಇಲ್ರಿ ನೀವು ಪಕ್ಷದಾಗ ಬರ್ರಿ, ನಿಮಗೂ ಕೂಡ ಆ ಶಕ್ತಿ ಬರ್ತದ ಅಂತಂದ್ರೆ.
ಎಸ್
ಅರೆ ನಾವು ಪಕ್ಷದಾಗ ಅನ್ಕ ನಾವು ಒಂದು ಒಂದು ದೊಡ್ಡ ಪತ್ರಕರ್ತ. ಈಗ ಗುಲ್ಬರ್ಗದಾಗ ಹುಬ್ಬಳ್ಳಿಯಾಗ ನಾನು ಮಾಡಿ ಪತ್ರಕರ್ತರು ನಮ್ಗೆ ಎಷ್ಟು ಗೌರವ ಕೊಡ, ಪೊಲೀಸರು ಕೆಲವೊಂದೇ ಕೆಲವೇ ಕೆಲವು ಜನರಿಗೆ ಎಷ್ಟೇ ಪ ಮರ್ಯಾದೆ ಕೊಡ್ತಾನೆ, ಉಳ್ಕದರಿಗೆ ಕೊಡಕ್ಕೆ ಸಾಧ್ಯ ಇಲ್ಲ ಅವರು. ಏನಲ್ಲೇ ಯಾಕಲೆ ಅಂತ ಅವ್ರ ಭಾಷೆನೇ ಬೇರೆ. ಹಿಂಗಾಗಿ ಇವರು ಪ್ರತಿಯೊಬ್ಬರು ಒಂದು ನಿಂತ್ಕೊಂಡು ಮಾತಾಡ್ತಕ್ಕಂಥ ಶಕ್ತಿ ಪ್ರತಿಯೊಂದು ಹಳ್ಳಿಯಾಗ ಬೆಳಿಬೇಕಂತಂಬುದು ನನ್ನ ಆಸೆ. ಪ್ರತಿಯೊಂದು ಗ್ರಾಮೀಣ ಪ್ರದೇಶದಲ್ಲಿ ಈ ಒಂದು ಬೆಳವಣಿಗೆ ಆಗಬೇಕು. ಯುವಕರು ಮೇಲೆ ಯುವಕರು ಆ ಪಕ್ಷ ಈ ಪಕ್ಷ ಸೇರೋದ್ ಬದಲು ಪ ಕರ್ನಾಟಕ
ರಾಷ್ಟ್ರ ಸಮಿತಿ
ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಒಂದು ಮೆಂಬರ್ ಆದ್ರೆ ನಿಮಗೂ ಮಾತಾಡ್ತಕ್ಕಂಥ ಒಂದು ಹಕ್ಕು ಬರ್ತದೆ, ಕೇಳ್ತಕ್ಕಂಥ ಒಂದು ಶಕ್ತಿ ಬರ್ತದೆ ಅಂತಂಬುದು ನನ್ನ ಅಭಿಪ್ರಾಯ.
ಖಂಡಿತ.
ನಾನಂತೂ ಸತ್ಯವಾಗಿ ಹೇಳ್ತೀನಿ, ಕೆ ಆರ್ ಪಕ್ಷದವರಿಗೆ ನಾನು ಕೆಲವೊಂದು ಸಲ ಅವ್ರಿಗೆ ಟೀಕೆನೂ ಮಾಡೀನಿ.
ಹೌದು
ಅವರಿಗೆ ಯಾರೋ ಒಂದು ಇದು ಮಾಡಿದಾಗ ನೀವು ಎರಡೂ ಕಡೆಗೆ ವಿಚಾರ ಮಾಡಬೇಕು, ಒಂದೇ ಕಡೆಗೆ ನೀವು ವಿಚಾರ ಮಾಡಿ ಒಮ್ಮೆಲೆ ನೀವು ಡಿಸಿಷನ್ ತೊಗೊಂಡ್ರೆ ಕೆಲವೊಂದು ಜನರಿಗೆ ಬೇಸರ ಬರ್ಬೋದು ಅದು. ಅದಕ್ಕೆ ಹಿಂಗೆ ಎರಡೂ ಕಡೆಗೆ ವಿಚಾರ ಮಾಡಿ ಡಿಸಿಷನ್ ತಗೋರಿ ಅಂತ ಹೇಳಿದೆ. ಅವರು ಸನ್ಮಾನಗಳು ಇಟ್ಕೊಂಡ್ರ, ಭ್ರಷ್ಟರಿಗೆ ದುಷ್ಟರಿಗೆ ಸನ್ಮಾನ ಇಟ್ಕೊಂಡ್ರ.
ಹೌದು, ಭ್ರಷ್ಟರಿಗೆ, ದುಷ್ಟರಿಗೆ,
ಏ ಎಂತೆಂಥ ಪೊಲೀಸ್ ಆಫೀಸರ್ನೇ ಓಡಿಸಿಬಿಟ್ರು ಅವರು, ಶ್ರೀನಾಥ್ ಜೋಶಿ ಅಂತಂದು ಅಂಥವನಿಗೆ ಬಿಡ್ಲಿಲ್ಲ.
ಲೋಕಾಯುಕ್ತಗೆ ಒಳಗಾದವರಿಗೆ. ಹೌದು,
ನನಗಂತೂ ಬಹಳ ಹೆಮ್ಮೆ ಹಿಡಿಸಿ ನೋಡ್ದ ಹೆಮ್ಮೆ ಹೆಮ್ಮೆ ಹಿಡಿಸಿದ್ದು ಕೆ ಆರ್ ಎಸ್ ಪಕ್ಷ. ನಾನು ಒಬ್ಬ ಸೈನಿಕ. ನಾನು ಕೃಷ್ಣ ರವಿ ಕೃಷ್ಣ ರೆಡ್ಡಿ ಅವರು ಭೇಟಿ ಆದ್ರೂ ಭೇಟಿ ಭೇಟಿಯಾಗಿ ನಾನು ಸಂಘಕ್ಕೆ ಸೇರ್ಬೇಕಂತ ಮಾಡಿದೆ, ಮಾಡೀನಿ. ಇವತ್ತಿಗೂ ಕೂಡ ನಾನು ಸಂಘಕ್ಕೆ ಸೇರ್ತೀನಿ. ಕೆ ಆರ್ ಪಕ್ಷ ಮತ್ತು ರವಿ ಕೃಷ್ಣ ರೆಡ್ಡಿ ಸರ್ಗೆ ಜೈ.
ಧನ್ಯವಾದಗಳು. ಆ ಬಂಧುಗಳೇ, ಇಷ್ಟೊತ್ತು ಕೆ ಆರ್ ಎಸ್ ಪಕ್ಷದ ಮೇಲಿರ್ತಕ್ಕಂಥ ಪ್ರೀತಿ, ವಿಶ್ವಾಸ ಮತ್ತು ಜನಪರ ಕಾರ್ಯಕ್ರಮಗಳನ್ನ ಮೆಚ್ಚಿ, ನಾನು ಮುಂಚೆ ಹೇಳ್ದಂಗೆ ಇವರು ಈಗ ಸಿಂಧನೂರಿಂದ ರಾಣಿಬೆನ್ನೂರು, ಹಾವೇರಿ ಜಿಲ್ಲೆಯ ರಾಣಿಬೆನ್ನೂರಿಗೆ ಹೋಗ್ಬೇಕಾಗಿತ್ತು. ದಿನನಿತ್ಯ ನನ್ನ ಸಾಮಾಜಿಕ ಜಾಲತಾಣಗಳನ್ನ ಗಮನಿಸಿ, ನಮ್ಮ ಜನಪರ ಹೋರಾಟಗಳನ್ನ ಗಮನಿಸಿ, ಸಿಂಧನೂರಿನಲ್ಲಿ ಖುದ್ದಾಗಿ ಅವರೇನೆ ಇಳಿದು ನಮಗೆ ಫೋನ್ ಮಾಡಿ, ಬನ್ನಿ ನಿಮ್ಮನ್ನ ಭೇಟಿಯಾಗಬೇಕು, ಟೀ ಕುಡಿಯೋಣ, ನಿಮ್ ಜೊತೆ ಮಾತಾಡಬೇಕು, ಚರ್ಚೆ ಮಾಡಬೇಕು, ನಿಮಗೊಂದು ಅಭಿನಂದನೆ ಸಲ್ಲಿಸ್ಬೇಕನ್ನುವಂತ ಒಂದು ಆ ಮನದಾಳದ ಭಾವದೊಂದಿಗೆ ಇವತ್ತು ನಮಗೆ ಬರಮಾಡಿಕೊಂಡು ಕೆ ಆರ್ ಎಸ್ ಪಕ್ಷದ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ಇವರು ಆ ಮಾಜಿ ಪತ್ರಕರ್ತರು, ಸಂಯುಕ್ತ ಕರ್ನಾಟಕದ ಮಾಜಿ ಪತ್ರಕರ್ತರು. ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ಪತ್ರಿಕೆ ರಂಗದಲ್ಲಿ ಕೆಲಸ ಮಾಡಿ ಬಹಳಷ್ಟು ಅನುಭವಗಳನ್ನು ಹೊಂದಿ, ಅವರು ಕೂಡ ತಮ್ಮ ಸೇವಾವಧಿಯಲ್ಲಿ ಜನಪರ ಕಾರ್ಯಗಳನ್ನು ಮಾಡಿ ಈಗ ಅವರು ರಿಟೈರ್ಡ್ ಆದರೂ ಕೂಡ ಕೆ ಆರ್ ಎಸ್ ಪಕ್ಷ ಮಾಡುವಂತ ಜನಪರ ಹೋರಾಟಕ್ಕೆ ಬೆಂಬಲ ಇದೆ, ನನ್ನ ಆಶೀರ್ವಾದ ಇದೆ, ನೀವು ಮುನ್ನುಗ್ಗಿ, ನಿಮ್ಮ ಬೆಂಬಲವಾಗಿ ನಾವು ಇರ್ತೀವಿ ಅಂತೇಳಿ ಆ ಕೆ ಆರ್ ಎಸ್ ಪಕ್ಷಕ್ಕೆ ಮತ್ತೆ ನನಗೆ ವಿಶೇಷವಾಗಿ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸಮಸ್ತ ಆ ಸೈನಿಕರ ಪರವಾಗಿ ನಾನು ಶ್ರೀ ಆ ಇನ್ನೊಂದು ಹೆಸರಲ್ಲ ಮಲ್ಲಾರಾವ್ ಪಟವಾರಿ ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಮಲ್ಲಾರಾವ್ ಪಟವಾರಿ.
ನಿಮಗೂ ಇಷ್ಟ ಆದ್ರೆ, ನಿಮಗೂ ಖುಷಿ ಆದ್ರೆ ದಯವಿಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಸೇರಿ. ಇಂಥ ನೋಡಿ, ಸುಮಾರು ಎಪ್ಪತ್ತೆಂಬತ್ತು ವರ್ಷದ ಹಿರಿಯರು ಕೂಡ ನಾನು ಕೂಡ ನಿಮ್ ಜೊತೆ ಬರ್ತೀನಿ, ನಾನು ಕೂಡ ನಿಮ್ ಜೊತೆಯಾಗಿರ್ತೀನಿ, ನಾನು ಕೂಡ ಕೆ ಆರ್ ಎಸ್ ಪಕ್ಷದ ಸದಸ್ಯ ಆಗ್ತೀನಿ ಅಂತ ಒಂದು ಆಶ್ವಾಸನೆಯನ್ನು ವ್ಯಕ್ತಪಡಿಸುವಾಗ ಯುವಕರಿಗೆ ಏನಾಗಿದೆ, ಯುವಕರು ಯಾಕೆ ನೀವು ದುಶ್ಚಟಗಳಿಗೆ, ಆ, ಏನು ಬೇರೆ ಬೇರೆ ರಾಜಕೀಯ ಗುಲಾಮರಾಗಿ ಬೇರೆ ಬೇರೆಯವರಿಗೆ ಜೈಕಾರ ಹಾಕೊಂಡು ಅವ್ರನ್ನೇ ಲೀಡರ್ ಮಾಡಿಕೊಂಡು ನಾವು ಆ, ಕೇವಲ ಕಾರ್ಯಕರ್ತರಾಗಿ ಉಳಿಯೋ ಬದಲು ನೀವು ಕೆ ಆರ್ ಎಸ್ ಪಕ್ಷಕ್ಕೆ ಬಂದು ಆ, ನಾಯಕರಾಗಿ, ಲೀಡರ್ಗಳಾಗಿ ಮುಂದಿನ ಚುನಾವಣೆಗಳಲ್ಲಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡುವ ಮೂಲಕ ನಮ್ಮ ಆ, ರಾಜಕೀಯ ವ್ಯವಸ್ಥೆಯನ್ನ, ಸಾಮಾಜಿಕ ವ್ಯವಸ್ಥೆಯನ್ನ ಬದಲಾಯಿಸಿ ಕರ್ನಾಟಕದ ಕೀರ್ತಿ ಪತಾಕೆಯನ್ನ ಇನ್ನೂ ಉತ್ತುಂಗಕ್ಕೆ ಒಯ್ಯೋಣ ಅಂತ ಹೇಳುತ್ತಾ, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿ ಪಕ್ಷಕ್ಕೆ ಆ, ಶಕ್ತಿ ತುಂಬಿದಂತ ಮಲ್ಲರಾವ್ ಪಟ್ವಾಡಿ ಅವರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸುತ್ತಾ, ಆ, ಆ, ಮತ್ತೊಮ್ಮೆ ಎಲ್ರಿಗೂ ಕನ್ನಡ ನಾಡಿನ ನಮಸ್ ಕನ್ನಡ ನಾಡಿನ ಸಮಸ್ತ ಜನತೆಗೆ ಜೈ ಹಿಂದ್, ಜೈ ಕರ್ನಾಟಕ.
ಅಲ್ಲ, ಏನೊಂದು ನಮ್ಗೆ ನೀವು
ಹಾ. ಜೋರ್ ಜೋರಾಗಿ.
ನಮ್ಮ ನಿರ್ಪ ನಿರ್ಪಾದಿ ಗೋಮರ್ಸಿ ಅವರು ದಯವಿಟ್ಟು ನಿಮ್ಮ ಕೃಷ್ಣ ರವಿ ಕೃಷ್ಣಾರೆಡ್ಡಿ ಸರ್ಗೆ ನಾನೊಂದು ಸಲ ಭೇಟಿ ಮಾಡಿಸಿ ನಮ್ಮ ನಾನು ಒಂದು ಪಕ್ಷಕ್ಕೆ ಸೇರಿಸ್ಕೊಳ್ಬೇಕಂತ ಅವನ್ನ ಅವರಲ್ಲಿ ನಾನು ಮನ ಮನವಿ ಮಾಡಿಕೊಳ್ಳುತ್ತೇನೆ.
ಹಾ ಓಕೆ ಓಕೆ ಖಂಡಿತ ಅದು ಆಗುತ್ತೆ. ಈಗ ನಾನು ಸಾಧ್ಯ ಆದ್ರೆ ಈ ಲೈವ್ ಕಟ್ ಆದ್ಮೇಲೆ ರವಿ ಕೃಷ್ಣಾರೆಡ್ಡಿ ಸಾರ್ಗೆನೆ ಫೋನ್ ಹಚ್ಚಿ ಅವ್ರ ಜೊತೆನೆ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ.
ಯಾರು?
ಆ ಇಂಥ ನೂರಾರು ಹಿರಿಯ ಜೀವಿಗಳು, ಹಿರಿಯರು, ಹಿರಿಯ ಶಕ್ತಿಗಳು ನಮ್ಮ ಜೊತೆ ಇದ್ದಾವೆ. ನಾವು ಯಾವುದೇ ಕಾರಣಕ್ಕೂ ಅಧಿಕಾರಿಗಳು ಮಾಡುವಂತ ಸುಳ್ಳು ಆರೋಪಗಳಿಗೆ, ಜೆ ಸಿ ಬಿ ಪಕ್ಷಗಳು ಮಾಡುವಂತ ಸುಳ್ಳು ಆರೋಪಗಳಿಗೆ ಎದುರೋದಿಲ್ಲ, ಬೆದರೋದಿಲ್ಲ. ಕರ್ನಾಟಕಕ್ಕೆ ಕೆ ಆರ್ ಎಸ್ ಪಕ್ಷ ಅನಿವಾರ್ಯವಾಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ.